ನಾಮಿನೇಟ್ ಆಗಿರೋ ಎಂಟು ಮಂದಿಲಿ ಯಾರಿಗೆ ಸೈ, ಯಾರಿಗೆ good bye?
Bigg Boss Kannada ಹನ್ನೆರಡರ ಈ ವಾರ ಮನೆಯಲ್ಲಿ ನಡೆದ ಘಟನೆಗಳು ಶನಿವಾರದ ವೀಕೆಂಡ್ ಎಪಿಸೋಡ್ಗೆ ದೊಡ್ಡ ಕುತೂಹಲವನ್ನ ಸೃಷ್ಟಿಸಿವೆ. ಮನೆ ಮಂದಿ ನಡುವೆ ಉಂಟಾದ ಗೊಂದಲಗಳು, ನಿಯಮ ಉಲ್ಲಂಘನೆ ಹಾಗೂ ಸ್ಪರ್ಧಿಗಳ ನಡುವಿನ ಆರೋಪ ಪ್ರತಿ ಆರೋಪಗಳು ಈ ವಾರದ ಪಂಚಾಯಿತಿಯಲ್ಲಿ ತೀವ್ರಗೊಳಿಸಲಿವೆ. ಇನ್ನು ಈ ವಾರ Kiccha Sudeep ಯಾವ ಯಾವ ವಿಷಯಗಳನ್ನ ಕುರಿತು ಮಾತನಾಡಲಿದ್ದಾರೆ, ಯಾರ್ಯಾರಿಗೆ ಕ್ಲಾಸ್ ತೆಗೆದುಕೊಳ್ಳಲಿದ್ದಾರೆ, ಯಾರಿಗೆ ಬುದ್ಧಿ ಪಾಠ ಹೇಳಲಿದ್ದಾರೆ ಎಂಬ ಚರ್ಚೆಗಳು ವೀಕ್ಷಕರ ಮನಸ್ಸಿನಲ್ಲಿ ಮನೆ ಮಾಡಿವೆ. ಮೊದಲನೇದಾಗಿ Kiccha Sudeep ಮನೆಯೊಳಗೆ ಆಹಾರ ಪದಾರ್ಥಗಳ ಕಳವು ಹೆಚ್ಚುತ್ತಿರುವ ಹಿನ್ನೆಲೆಯಲ್ಲಿ ಕೆಲವನ್ನ ಕ್ಯಾಪ್ಟನ್ ರೂಮಿಗೆ ಸ್ಥಳಾಂತರಿಸಲಾಗಿತ್ತು. ಆದರೆ ಈ ನಡುವೆ Janhvi ತಾನೇ ಹಾಲಿನ ಪ್ಯಾಕೆಟ್ ತೆಗೆದುಕೊಂಡು ಅದಕ್ಕೆ ಗಿಲ್ಲಿಯ ಮೇಲೆ ತಪ್ಪು ಆರೋಪ ಹಾಕಿದ ಘಟನೆ ಮನೆ ಅಟ್ಮಾಸ್ಫಿಯರ್ ಅನ್ನ ಚರ್ಚೆಗೆ ತಳ್ಳಿತ್ತು. ಗಿಲ್ಲಿ ತನ್ನ ಮೇಲೆ ತಪ್ಪು ಆರೋಪ ಮಾಡಲಾಗಿದೆ ಎಂದು ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದರೆ, ಕೆಲವರು Janhvi ಯ ನಡೆ ಮೇಲೆ ಪ್ರಶ್ನೆ ಎಬ್ಬಿಸಿದ್ದಾರೆ. ಈ ವಿಚಾರ ಸುದೀಪ್ ಮುಂದೆ ಚರ್ಚೆಗೆ ಬರಬಹುದಾಗಿದೆ. ಈ ವಾರ ಸಾಕಷ್ಟು ಬಾರಿ ನಾವು ಕೇಳಲ್ಪಟ್ಟಿದ್ದು ಚಾನೆಲ್ ಪುಷ್. ಈ ವಾರ ಸ್ಪಂದನ ಹಾಗೂ ರಾಶಿಕಾ ಮರುಮರು ಸೇಫ್ ಆಗುತ್ತಿರುವ ವಿಚಾರವನ್ನ ಸೂರಜ್ ಪ್ರಶ್ನಿಸಿದ್ದಾರೆ. ಓಟ್ ವ್ಯವಸ್ಥೆಯ ಮೇಲೆ ನಂಬಿಕೆ ಹೊಡೆತ ನೀಡುವಂತೆ ಅವರು ಚಾನೆಲ್ ಪುಷ್ ಕೊಡ್ತಿದೆ ಎಂಬ ಅಭಿಪ್ರಾಯ ಹಂಚಿಕೊಂಡಿದ್ದಾರೆ. ಇದು ಮನೆಯೊಳಗಿನ ಆಟದ ಪ್ರಾಮಾಣಿಕತೆ ಕುರಿತು ಹೊಸ ಚರ್ಚೆಗೆ ಕಾರಣವಾಗಿದೆ. ಇನ್ನು Janhvi, ರಾಶಿಕಾ ಹಾಗೂ ಸೂರಜ್ ನಡುವೆ ಮಾತನಾಡುತ್ತಾ, ನಿಮ್ಮಿಬ್ಬರದು ಲವ್ ಟ್ರ್ಯಾಕ್ ನಡೀತಿದೆ, ಸ್ಪಂದನ ಕಲರ್ಸ್ ನವರು ಅಂತ ಹೇಳಿದ ಒಂದು ಹೇಳಿಕೆ ದೊಡ್ಡ ಮಟ್ಟದಲ್ಲಿ ಚರ್ಚೆಯಾಗಿದೆ. ಚಾನೆಲ್ ಬಗ್ಗೆ ನನಗೆ ಗೊತ್ತು, ಕಂಟೆಂಟ್ ಬಗ್ಗೆ ನೋಡೋದಾದ್ರೆ ನೀವಿಬ್ರು ಈ ಮನೆಯಲ್ಲಿ ಇರ್ತೀರಾ, ಮೋಸ್ಟ್ಲಿ ನಾನು ಈ ಮನೆಯಿಂದ ಹೊರಗಡೆ ಹೋಗ್ತೇನೆ ಎನ್ನುವಂತಹ ಒಂದಷ್ಟು ಮಾತುಗಳನ್ನ Janhvi ಹೇಳಿದ್ರು. ಚಾನೆಲ್ ಸೇವ್ ಮಾಡ್ತಿದೆ ಅನ್ನೋ ಒಂದು ಪ್ರಶ್ನೆ ಎದ್ದಿರೋದ್ರಿಂದ ವೀಕ್ಷಕರಲ್ಲಿ ತೀವ್ರ ಚರ್ಚೆಗೆ ಕಾರಣವಾಗ್ತಿದೆ. ಹಾಗಾದ್ರೆ ಓಟ್ ಲೆಕ್ಕಕ್ಕೆ ಇಲ್ವಾ ಅನ್ನೋ ಒಂದು ಮಾತುಗಳನ್ನ ಕೂಡ ಕೇಳಲಾಗ್ತಿದೆ. ಈ ವಿಚಾರವಾಗಿ ಕೂಡ Kiccha Sudeep ಮಾತನಾಡಲಿದ್ದಾರೆ ಎಂಬ ಕುತೂಹಲ ಮೂಡಿದೆ. ಮನೆಯಲ್ಲಿ ಮೈಕ್ ತೆಗೆದು ಮಾತನಾಡುವುದು ನಿಯಮಕ್ಕೆ ವಿರುದ್ಧ. ಆದರೆ ಅಶ್ವಿನಿ ತಮ್ಮ ಮಾತಿನಲ್ಲೇ ತಾವು ಹಾಗೂ Janhvi ಡ್ರೆಸ್ಸಿಂಗ್ ರೂಮ್ನಲ್ಲಿ ಮೈಕ್ ಇಲ್ಲದೆ ಮಾತುಕತೆ ನಡೆಸಿದ್ದೇವೆ ಎಂದು ಬಿಚ್ಚಿಟ್ಟಿದ್ದರು. ಈ ವಿಷಯ ಸುದೀಪ್ ಮುಂದೆ ಗಂಭೀರ ಪ್ರಶ್ನೆಗೆ ಕಾರಣವಾಗುವ ಸಾಧ್ಯತೆ ಇದೆ. ಇನ್ನು Rakshita Shetty ಕನ್ನಡದಲ್ಲಿ ಮಾತನಾಡಲು ಕಷ್ಟಪಡುತ್ತಿರುವ ವಿಚಾರವನ್ನ ಬಳಸಿಕೊಂಡು Dhruvanth ನೇರ ಟೀಕೆ ಮಾಡಿದ್ದಾರೆ. ಮಂಗಳೂರಿನಲ್ಲಿ ಯಾರು ಆ ರೀತಿ ಮಾತನಾಡುವುದಿಲ್ಲ ಎಂಬ ಅವರ ಮಾತು ರಕ್ಷಿತಾಗೆ ಹಾಗೂ ಕೆಲವು ಮನೆ ಮಂದಿಗೆ ನೋವು ತಂದಿದೆ. ಈ ವಿಚಾರವು ಪಂಚಾಯಿತಿಯಲ್ಲಿ ಚರ್ಚೆಗೀಡಾಗುವುದು ಖಚಿತ ಎನ್ನಲಾಗುತ್ತಿದೆ. ರಾಶಿಕಾ ಬಗ್ಗೆ Dhruvanth ಮಾಡಿದ ಕಮೆಂಟ್ ಕುರಿತು ಕಾವ್ಯ ಪ್ರಶ್ನಿಸಿದಾಗ Dhruvanth ನನಗೆ ಹೆಣ್ಣು ಮಕ್ಕಳ ಜೊತೆ ಮಾತನಾಡೋಕೆ ಇಷ್ಟ ಇಲ್ಲ ಎಂದು ಪ್ರತಿಕ್ರಿಯಿಸಿದ್ದಾರೆ. ಇದಕ್ಕೆ ಕಾವ್ಯ ಹೆಣ್ಣು ಮಕ್ಕಳಿಗೆ ನಿಮ್ಮ ಜೊತೆ ಮಾತನಾಡುವುದೇ ಇಷ್ಟ ಇಲ್ಲ ಎಂದು ಹೇಳಿದ ಘಟನೆ ಮನೆಯೊಳಗಿನ ಮತ್ತೊಂದು ಚರ್ಚೆಯ ಕೇಂದ್ರವಾಗಿದೆ. ಈ ವಿಷಯ ಕುರಿತು Kiccha Sudeep ಮಾತನಾಡಲಿದ್ದಾರೆ ಎಂದು ವೀಕ್ಷಕರು ಅಭಿಪ್ರಾಯಪಟ್ಟಿದ್ದಾರೆ. ಇನ್ನು ಮನೆಯಲ್ಲಿ ಈ ವಾರ ಅಶ್ವಿನಿ, Janhvi, Dhruvanth, ರಕ್ಷಿತಾ, Cockroach Sudhi, ರಿಷಾ, ರಾಶಿಕಾ, ಮ್ಯೂಟೆಂಟ್ ರಘು ನೇರವಾಗಿ ನಾಮಿನೇಟ್ ಆಗಿದ್ದಾರೆ. ಮನೆಯ ಚಟುವಟಿಕೆಗಳು, ವೀಕ್ಷಕರ ಪ್ರತಿಕ್ರಿಯೆ ಹಾಗೂ ಈ ವಾರದ ಘಟನೆಗಳನ್ನ ಗಮನಿಸಿದರೆ Dhruvanth ಹೊರಹೋಗುವ ಸಾಧ್ಯತೆ ಹೆಚ್ಚಾಗಿದೆ. ರಿಷಾ ಹೆಸರು ಕೂಡ ಕೇಳಿಬರುತ್ತಿದೆ. ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ನಡೆದ ಘಟನೆಗಳು ವೀಕೆಂಡ್ ಪಂಚಾಯಿತಿಯನ್ನು ಅತ್ಯಂತ ತೀವ್ರಗೊಳಿಸಿವೆ. ಕಳವು, ತಪ್ಪು ಆರೋಪ, ನಿಯಮ ಉಲ್ಲಂಘನೆ, ಭಾಷಾ ವಿವಾದ ಎಲ್ಲದರ ನಡುವೆ ಸ್ಪರ್ಧಿಗಳು ನೀಡುವ ಸ್ಪಷ್ಟನೆ ಹಾಗೂ ಸುದೀಪ್ ಮಾಡುವ ಪ್ರಶ್ನೆಗಳು ಪ್ರೇಕ್ಷಕರ ಕುತೂಹಲಕ್ಕೆ ಮತ್ತಷ್ಟು ಇಂಧನ ಸೇರ್ಪಡಿಸಿವೆ. ಯಾರು ಸೇಫ್, ಯಾರು ಹೊರ ಹೋಗ್ತಾರೆ, ಯಾರಿಗೆ ಕ್ಲಾಸ್ ಎಂಬುದರ ಬಗ್ಗೆ ಪಂಚಾಯಿತಿ ಉತ್ತರ ನೀಡಲಿದೆ. ಮತ್ತಷ್ಟು ಬಿಗ್ ಬಾಸ್ ಅಪ್ಡೇಟ್ಸ್ಗಾಗಿ ಫಾಲೋ ಮಾಡಿ Filmibeat Kannada.